ಓಹೋ, ಸಾಹೇಬ್ರೇನ ಕಮಾಂಡು.
ಸರ್, ಹೇಳಿ ಸರ್, ಹೆಂಗಿತ್ತು ಸಿನಿಮಾ?
ಪಿಕ್ಚರ್ ತುಂಬ ಚೆನ್ನಾಗಿದೆ. ಅಂದರೆ ಎಡಿಟಿಂಗ್ ಸ್ಕೀಮ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅಂದರೆ ಲೈಕ್ ಫಸ್ಟು ವಿಷಯ ಹೇಳಲ್ಲ, ಆಮೇಲೆ ನಂತರದಲ್ಲಿ ವಿಷಯ ಹೇಳ್ತಾರೆ. ಅದು ಆ ಸ್ಕೀಮ್ ಥ್ರೂ ಔಟ್ ಫಾಲೋ ಮಾಡಿದ್ದಾರೆ. I loved it. ಇವರು ನಮ್ಮ ನಮಗೆಲ್ಲ ಟೀನಾ, ಆಮೇಲೆ ದುಷ್ಯಂತ್, ಈಗ ಆದಿತ್ಯ ಅಂತ ಹೆಸರು ಇಟ್ಕೊಂಡಿದ್ದಾರೆ, ಹೆಸರು ಬದಲಾಯಿಸ್ಕೊಂಡಿದ್ದಾರೆ. ಸೊ ನಾವೆಲ್ಲ ಕುರಿಗಳು ಎಲ್ಲ ಮಾಡುವಾಗ ಅವರು ಇನ್ನೂ ಚಿಕ್ಕ ಹುಡುಗ ಆದಿತ್ಯ. ಅವ್ರಿಗೆ ಇಪ್ಪತ್ತೈದನೇ ಚಿತ್ರ ಅಂತೆ. ಕಂಗ್ರ್ಯಾಚುಲೇಷನ್ಸ್. ಎಸ್ ನಾರಾಯಣ್ ಸರ್ದು ಐವತ್ತನೇ ಸಿನಿಮಾ. ತುಂಬ ಖುಷಿ ಆಗ್ತಾಯಿದೆ. ಒಂದು ಒಳ್ಳೆ ಕಮ್ಬ್ಯಾಕ್ ಆಗುತ್ತೆ, ಬಿಗ್ ಕಮ್ಬ್ಯಾಕ್ ಆಗುತ್ತೆ ಎಸ್ ನಾರಾಯಣ್ ಸರ್ಗೆ. ತುಂಬ ಖುಷಿ ಆಯಿತು ಪಿಕ್ಚರ್ ನೋಡಿ. ಈವನ್ ಅದಿತಿ ಪ್ರಭುದೇವ್ ಅವರು ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹೊಸ ಕ್ಯಾರೆಕ್ಟರೈಸೇಷನು, ಒಟ್ಟಾರೆ ಪಿಕ್ಚರು ಪೈಸಾ ವಸೂಲ್, ಅಷ್ಟು ಮಾತ್ರ ಹೇಳಬಲ್ಲೆ. Good luck guys.
S Narayan sir Kannada ಚಿತ್ರರಂಗಕ್ಕೆ ತುಂಬ ಅದ್ಭುತವಾದ ಸಿನಿಮಾಗಳನ್ನ ಕೊಟ್ಟಿರುವಂಥ ನಿರ್ದೇಶಕರು. ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವರು ನಾವೆಲ್ಲ. ಭಾಳ ವರ್ಷಗಳ ನಂತರ ಅವರು ಐವತ್ತನೇ ಸಿನಿಮಾದ ಮೂಲಕ ಕಮ್ಬ್ಯಾಕ್ ಮಾಡಿದ್ದಾರೆ. ಮತ್ತು ನಮ್ಮ ಆದಿತ್ಯ ಅವರು ಆ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿದ್ದಾರೆ. ಫೈವ್ ಡಿ ಒಂದು ಥ್ರಿಲ್ಲರ್ ಸಿನಿಮಾ, ತುಂಬ ಎಂಗೇಜಿಂಗ್ ಆಗಿದೆ. ಕತೆ ಸ್ವಲ್ಪ ಬೇರೆ ಥರದ್ದು. ಎಸ್ ನಾರಾಯಣ್ ಅವರು ಅವರ ಕೆರಿಯರ್ನಲ್ಲಿ ಈ ಥರದ್ದೊಂದು ಸಿನಿಮಾ ಮಾಡಿರಲಿಲ್ಲ, ಆ ಥರದ್ದೊಂದು ಹೊಸ ರೀತಿಯ ಸಿನಿಮಾನ ಅಟೆಂಪ್ಟ್ ಮಾಡಿದ್ದಾರೆ. ಮತ್ತು ಒಂದು ವಿಶೇಷವಾದ ಪಾತ್ರದಲ್ಲಿ ಎಸ್ ನಾರಾಯಣ್ ಅಂದ್ರೇ ಅವರೊಂದು ಕಾಮಿಡಿ ಟೈಮಿಂಗ್ಗೆ ತುಂಬ ಫೇಮಸ್ ಅವರು. ಸೊ ಇಲ್ಲಿ ಒಂದು ಸೀರಿಯಸ್ ಪಾತ್ರದಲ್ಲೂ ಅವರು ಆ ಕಾಮಿಡಿ ಟೈಮಿಂಗ್ನ ಬಿಟ್ಕೊಟ್ಟಿಲ್ಲ, ಅದನ್ನು ತುಂಬ ಎಂಟರ್ಟೈನಿಂಗಾಗಿ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಎಂಗೇಜ್ ಆಗಿರುವಂಥ ಒಂದು ಸಿನಿಮಾ. ಆದಿತ್ಯ ಅವರು ಎಲ್ಲರೂ ಚಿತ್ರದಲ್ಲಿ ಅಭಿನಯಿಸಿರೋ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ದೊಡ್ಡ ಮಟ್ಟದಲ್ಲಿ ಗೆಲ್ಲಲಿ ಅಂತ ಹಾರೈಸ್ತೀವಿ.
ಇವತ್ತೆಲ್ಲ ನೀವೊಂದು ಹತ್ತು ವರ್ಷದಿಂದ ತೆಗೆದು ನೋಡಿ, ಒಂದನೇ ಪಿಕ್ಚರ್ ಎರಡನೇ ಪಿಕ್ಚರ್ಗೆ ಔಟ್ ಆಗಿಬಿಟ್ಟಿರ್ತಾರೆ. ಒಬ್ಬ ಡೈರೆಕ್ಟ್ರು ಐವತ್ತು ಪಿಕ್ಚರ್ ಮಾಡಿ ಮೂವತ್ತು ವರ್ಷ ನಲವತ್ತು ವರ್ಷ ಒಂದು ಇನ್ನಿಂಗ್ಸ್ ಆಡೋದಿದೆಯಲ್ಲ, ಅದು ಕೆಲವರೇ ವಿರಾಟ್ ಕೊಹ್ಲಿ, ಸಚಿನ್ ತೆಂಡೂಲ್ಕರ್ ಅಂಥವರೇ ಅದು ಸಾಧ್ಯ. ಹಾಗೆ ಎಸ್ ನಾರಾಯಣವರು ನಮ್ಮ ಮಹಾತ್ಮ ಸಂಸ್ಥೆ ಗರಡಿಯಿಂದ ಬಂದವರು, ನಮಗೆ ಭಾಳ ಒಂದು ಹೆಮ್ಮೆ. ಏಕೆಂದರೆ ಒಂದು ಎಷ್ಟು ಥರ ವೆರೈಟಿ ಚಿತ್ರಗಳನ್ನ ಅವರು ಆಗಲೇ ಮಾಡಿದ್ದಾರೆ, ಅದರಲ್ಲಿ ಇದು ಒಂದು ಭಾಳ ಡಿಫ್ರೆಂಟ್ ಫಿಲಮ್ಮು ಅಂತ ಹೇಳ್ಬೋದು. ಏಕೆಂದರೆ ನಾನು ಜಾಸ್ತಿ ಮಾತಾಡೋದಿಲ್ಲ, ನಾರಾಯಣ್ ನನ್ನ ಜೊತೆಯವರು, ನನ್ನ ಕಂಪ್ನೀಲಿ ಮಾಡಿದವರು, ನಾವು ಬೇಕಾದಷ್ಟು ಚಿತ್ರ ಜೊತೆಯಲ್ಲಿ ಮಾಡಿದ್ದೀವಿ. ಆದಿ ನನ್ನ ಮಗ.
ಈಗ ಒಂದು ಮಲ್ಲಿಗೆ ಹೂವು ಎಲ್ಲಿಟ್ಟರೂ ವಾಸನೆನ ಮುಚ್ಚಿಡೋಕ್ಕಾಗಲ್ಲ, ಗಂಧದ ಮರನ ಇಟ್ಟರೆ ವಾಸನೆ ಮುಚ್ಚಿಡೋಕ್ಕಾಗಲ್ಲ. ಹಾಗೆ ಆ ಚಿತ್ರ ಅದೇ ಮಾತಾಡುತ್ತೆ. ಫಸ್ಟ್ ಕ್ಲಾಸ್ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಟೇಕಿಂಗ್ಸ್ ಎಲ್ಲ ಭಾಳ ಚೆನ್ನಾಗಿದೆ. ನಾರಾಯಣ್ ಅವ್ರ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏಕೆಂದರೆ ಆ ಆ ಪಾತ್ರನ ಕ್ಯಾರಿ ಮಾಡೋದೇ ಭಾಳ ಕಷ್ಟ. ಏಕೆಂದರೆ ಹೀರೋಗೂ ಒಂದು ಎನ್ಕೌಂಟರ್ ಸ್ಪೆಷಲಿಸ್ಟ್ಗೂ ಇರೋ ಒಂದು ಟಗ್ ಆಫ್ ವಾರ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರೂ ನಮ್ಮ ಕನ್ನಡದಲ್ಲೇ ಇಲ್ಲಿರೋ ಆರ್ಟಿಸ್ಟ್ಗಳೇ. ಏಕೆಂದರೆ ನಾವು ಯಾವಾಗಲೂ ಹೇಳೋದೇ ನಮ್ಮತನ, ನಮ್ಮ ಭಾಷೆ, ನಮ್ಮ ಮಣ್ಣಿನ ವಾಸನೆ ಇರೋ ಸಿನಿಮಾಗಳು ಮಾಡಬೇಕು ನಾವು ಅಂತ. ಅದಕ್ಕೆ ಇದು ಒಂದು ಒಳ್ಳೆಯ ಉದಾಹರಣೆ. ಎಲ್ಲ ಆ್ಯಕ್ಟ್ರುಗಳು ಇಲ್ಲಿ ಮಾ ನಮ್ಮ ಮಗಂದು ಇಪ್ಪತ್ತೈದನೇ ಸಿನಿಮಾ, ನಾನೇ ನನ್ನ ಮಗನೂ ಇಂಟ್ರಡ್ಯೂಸ್ ಮಾಡಿದ್ದು, ನಾರಾಯಣನು ನಾನೇ ಇಂಟ್ರಡ್ಯೂಸ್ ಮಾಡಿದ್ದು. ಆದ್ದರಿಂದ ನಮಗೂ ಒಂದು ಹೆಮ್ಮೆ. ನಮ್ಮ ಕಂಪ್ನಿಯಿಂದ ಬಂದವರು ಐವತ್ತು ಇಪ್ಪತ್ತೈದು ಮಾಡಿದ್ದಾರೆ. ಬೇಗ ನೂರು ನೂರು ಮಾಡಲಿ ಅನ್ನೋದೇ ನನ್ನ ಆಸೆ. ಒಳ್ಳೆಯದಾಗಲಿ, ತುಂಬ ಒಳ್ಳೆ ಚಿತ್ರ ಮಾಡಿದ್ದಾರೆ. ಎಲ್ಲ ಆ್ಯಕ್ಟ್ರುಗಳು ಅವರ ಪಾತ್ರನ ಪೂರ್ಣವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಕೊಡುವಂತಾಗೆ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆಯದಾಗಲಿ, all the best wishes, good luck Narayan. ಐವತ್ತಾಗಿದೆ, ಇನ್ನು ನೂರಕ್ಕೆ ಬಂದುಬಿಡಿ ಬೇಗ, ಇನ್ನೊಂದು ಸೆಂಚುರಿ ಹೊಡೆದು ಬಿಡಿ. ಹೊಡಿಬೋದು, ಏನು ಹೊಡಿಲ್ಲ. ನಾನೊಬ್ಬ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಒಬ್ಬ ಗ್ರೀಸಿನ ಡೈರೆಕ್ಟರ್ನ ಮೀಟ್ ಮಾಡಿದ್ದೆ. ನೂರ ನಾಲ್ಕು ವರ್ಷ, ನೂರ ಹತ್ತನೇ ಪಿಕ್ಚರ್ ಡೈರೆಕ್ಟ್ ಮಾಡಿ ಇಲ್ಲಿ ಫೆಸ್ಟಿವಲ್ಗೆ ಬಂದಿದ್ರು. ನಾನು ಯಾವತ್ತೂ ಅದೇ ಇನ್ಸ್ಪಿರೇಷನ್ ಇಟ್ಕೊಂಡಿರ್ತೀವಿ. ಹುಣಸೆ ಮರ ಯಾವತ್ತೂ ಒಣಗಲ್ಲ, ಅದು ಇದ್ದೇ ಇರುತ್ತೆ. ಎಷ್ಟೊತ್ತು ಎಷ್ಟು ದಿವಸ ಆದರೂ ಅದ್ರ ಹುಳಿ ಹಾಗೆ ಇರುತ್ತೆ ಅಂತ ಹೇಳ್ತಾರಲ್ಲ, ಹಾಗೆ ನಾರಾಯಣ್ ಒಂದು ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್. ಆದ್ದರಿಂದ ಒಬ್ಬ ಡೈರೆಕ್ಟ್ರಿಗೆ ಎಲ್ಲ ಥರ ಇರಬೇಕು, ಎಲ್ಲ ಜಾನ್ರ ಫಿಲ ಫಿಲಮು ಮಾಡಬೇಕು, ಆವಾಗಲೇ ಅವನು ಒಂದು ಕಂಪ್ಲೀಟ್ ಡೈರೆಕ್ಟರ್ ಆಗೋದು. ಸೊ ಅದನ್ನು ಅವರು ಮಾಡಿದ್ದಾರೆ. ಎಂತೆಂಥವ್ರ ಜೊತೆ ಕೆಲಸ ಮಾಡಿದ್ದಾರೆ. Doctor Rajkumar, Vishnuvardhan, Ambareesh, Sudeep, top actors of Kannada ಜೊತೆ ಮಾಡಿದ್ದಾರೆ. ಆದ್ದರಿಂದ ಅವರಿಗೆ ಶುಭವಾಗಲಿ. ಅವರ ಡೆಡಿಕೇಶನ್ನು, ಅವರ ಡಿಸಿಪ್ಲಿನು ಪ್ರತಿಯೊಬ್ಬ ಡೈರೆಕ್ಟ್ರು ಕಲ್ತ್ಕೋಬೇಕು. ಯಾಕೆಂದರೆ ಇವತ್ತಿಗೂ ಅವ್ರ ಡಿಸಿಪ್ಲಿನ್ನ ಬೆಳಗ್ಗೆ ಐದು ಗಂಟೆಗೆ ಅಂದರೆ ಐದು ಗಂಟೆಗೆ ಎದ್ದು ಆರು ಗಂಟೆಗೆ ಶಾಟ್ ತೆಗೆಯೋ ಡೈರೆಕ್ಟ್ರು ಅವರು. ಎಷ್ಟೋ.
ಅಂತ ತಿಳಿದು ಬಹಳ ಖುಷಿ ಆಯಿತು. ಹಾಗೆ ಆದಿತ್ಯ ಅವರ ಇಪ್ಪತ್ತೈದನೇ ಚಿತ್ರ ಅಂತ ತಿಳಿದು ಇನ್ನೂ ಖುಷಿ ಆಯಿತು. ಇಬ್ಬರು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ ಸಿನಿಮಾದಲ್ಲಿ. ಎಸ್ ನಾರಾಯಣ್ ಅವರು ಅಭಿನಯ ಕೂಡ ಮಾಡಿದ್ದಾರೆ, ನಿರ್ದೇಶನ ಕೂಡ ಮಾಡಿದ್ದಾರೆ. ಎರಡೂ ರೋಲ್ಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ನಟರಾಗಿ ಕೂಡ ಮಿಂಚಿದ್ದಾರೆ, ನಿರ್ದೇಶಕರಾಗಿ ಕೂಡ ಮಿಂಚಿದ್ದಾರೆ. ಇಡೀ ಚಿತ್ರ ಕುತೂಹಲಕಾರಿಯಾಗಿ ನೋಡಿಸ್ಕೊಂಡು ಹೋಗುತ್ತೆ. ಪ್ರತಿ ಕ್ಷಣನೂ ಎಡ್ಜ್ ಆಫ್ the seat ಅನುಭವ ಕೊಡುತ್ತೆ. ಏನಾಗತ್ತೆ ಮುಂದೆ, ಹೆಂಗಾಗತ್ತೆ ಇದು, ಹೆಂಗಾಗತ್ತೆ ಅಂತ ಕುತೂಹಲ ಹೆಚ್ಚಾಗುವ ಹಾಗೆ ಕಥೆಯನ್ನ ಭಾಳ ಟೈಟಾಗಿ ನರೇಷನ್ ಮಾಡಿ ಭಾಳ ಬ್ಯೂಟಿಫುಲ್ಲಾಗಿ ಸಿನಿಮಾ ಮಾಡಿದ್ದಾರೆ. ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಸಿಗಲೇಬೇಕು. ನಾವು ಕನ್ನಡದ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಇಂಥ ಸಿನಿಮಾಗಳನ್ನು ನೋಡಿ ಎನ್ಕರೇಜ್ ಮಾಡಬೇಕು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಇಂಥ ಇಂಥ ಅದ್ಭುತವಾದ ಸಿನಿಮಾಗಳನ್ನು ನೋಡಿ ಕನ್ನಡ ಚಿತ್ರರಂಗನ ಉಳಿಸಿ ಅಂತ ಕೇಳ್ಕೊಳ್ತೀನಿ. I wish S Narayan all the best. I wish Aditya all the best. ಇಡೀ ಫೈವ್ ಡಿ ತಂಡಕ್ಕೆ ನಾನು ವಿಶೇಷವಾಗಿ ಅಭಿನಯಗಳನ್ನು ಅಭಿನಯ.
ಅದೇನೆ, ಎಲ್ರಿಗೂ ನಮಸ್ಕಾರ. ಬಹಳ ಖುಷಿ ಆಗ್ತದೆ. ಹೇಳಂತಾರೆ ಏನ್ ದೊಡ್ಡನಲ್ಲ, ಸುಮ್ಮನೆ ಸರ್ ಕರೆದ್ರು ನೋಡಕ್ ಬಂದಿದ್ದೀನಿ. ಏನೇ ವಿಷಯ ಇದ್ರು ಅಣ್ಣ ಮಾತಾಡ್ತಾರೆ ಅಷ್ಟೇ. ಅಣ್ಣ ಮಾತಾಡಿ ಅಣ್ಣ.
ಎಲ್ರಿಗೂ ನಮಸ್ಕಾರ. ಫೈವ್ ಡಿ ಅಂದಾಗ ನಮ್ಗೇನೋ ಒಂಥರ ವಿಭಿನ್ನವಾದ ಟೈಟ್ಲ್ ಇತ್ತು. ಐದು ಜನ ವಿಧ ವಿಧವಾಗಿ ಎಲ್ಲರನ್ನೂ ಒಂದು ಮರ್ಡರ್ ಮಿಸ್ಟ್ರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾರಾಯಣವರು ಒಂದು ಐವತ್ತನೇ ಸಿನಿಮಾ ಅದ್ಭುತ ಮಾಡಿದ್ದಾರೆ. ನಾರಾಯಣವರು ಕಾಮಿಡಿ ಸಿ ಪಾತ್ರಗಳನ್ನ ಮಾಡಿದ್ದು ನೋಡಿದೆ. ಸೀರಿಯಸ್ ಆಗಿ ಒಂದು ಒಂದು ಆಫೀಸರ್ ಪಾತ್ರ ಮಾಡಿದ್ರೆ ಇದು ವಿಭಿನ್ನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕತೆ ಕತೆ ಚಿತ್ರಕತೆ ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ, ಆಲ್ the best ಅಂತ.
Thank you.
ಚಿಕ್ಕ ಹುಡುಗನಿಂದನೂ ನೋಡಿದ್ದೀನಿ ನಾನು. ಸೊ ಇವತ್ತು ದಿವಸ ಅವನು ಬೆಳೆದು ಇಪ್ಪತ್ತೈದು ಸಿನಿಮಾ ಮಾಡಿದ್ದಾನೆ. ಅವನಿಗೂ ಒಳ್ಳೆಯದಾಗಲಿ, ಚಿತ್ರ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಆಮ್, ಮೊದಲನೇದಾಗಿ ನನ್ನ ಗಾಡ್ ಫಾದರ್ ಅಂತಾನೆ ಹೇಳ್ಬೋದು. ನಾನು ಇಂಡಸ್ಟ್ರಿನಲ್ಲಿ ಸರ್ವೈವ್ ಅಥವಾ ಒಂದು ಇಂಡಸ್ಟ್ರಿನಲ್ಲಿ ನಾನು ಗುರುತಿಸ್ಕೊಂಡಿದ್ದೀನಿ ಅಂತ ಹೇಳಿದ್ರೆ it is definitely because of S Narayan sir ಅವರ ಒಂದು ಗರಡಿನಲ್ಲಿ ಬೆಳೆದಿದ್ದಕ್ಕೆ, ಅವರ ಒಂದು ಡಿಸಿಪ್ಲಿನ್ನ ನಾವು ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಅಂತ ಹೇಳಕ್ಕೆ ತುಂಬಾನೇ ಹೆಮ್ಮೆ ಆಗುತ್ತೆ. ಇವತ್ತು ಫೈವ್ ಡಿ ಚಿತ್ರ ನೋಡೋಕ್ಕೆ ಬಂದಿದ್ದಾಗ ಫಸ್ಟು ಫೈವ್ ಡಿ ಬಗ್ಗೆ ಏನೂ ಏನು ಅಸಂಪ್ಷನ್ಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ. ಇದು ಯಾವ ಜಾನರ್ ಸಿನಿಮಾ ಅಥವಾ ಒಂದು ಸಸ್ಪೆನ್ಸ್ ಥ್ರಿಲ್ಲರಾ ಅಥವಾ ಯಾವುದು ಲವ್ ಸಿನಿಮಾನ, ಆ ಥರ ಎಲ್ಲೂ ಒಂದು ಗುಟ್ಟು ಬಿಟ್ಕೊಟ್ಟಿಲ್ಲ. ಆದರೆ ಈ ಸಿನಿಮಾನ ನೋಡ್ಕೊಂಡು ನೋಡ್ತಾ ಇದ್ದಾಗ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ, ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೂ ತುಂಬಾನೇ ಗಟ್ಟಿಯಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲೂ ಅನ್ವಾಂಟೆಡ್ ಆಗಿ, ಅನ್ನೆಸೆಸರಿ ಆಗಿ ಈ ಒಂದು ಡೈಲಾಗ್ ಹೇಳ್ಸಿದ್ರೆ ಒಂದು ಕಾಮಿಡಿ ವರ್ಕ್ ಆಗುತ್ತೆ ಅಥವಾ ಈ ಥರ ಒಂದು ಹಾಡು ಹಾಕಿದ್ರೆ ಒಂದು ಸಿಚುಯೇಷ್ನಲ್ ಏನು ಒಂದು ಸಾಂಗ್ ಇದಾಗತ್ತೆ ಅಂತ ಖಂಡಿತವಾಗ್ಲೂ ಆ ಥರ ಯಾವುದೋ ಒಂದು ಮಾಡದೆ ತುಂಬ ನೀಟ್ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಹೋಗಿ. ಆ್ಯಂಡ್ ಎಲ್ಲರಿಗೂ ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ ಏನಂತ ಹೇಳಿದ್ರೆ, ಒಂದು ಇಂಟರ್ವೆಲ್ ಬ್ಯಾಂಗಲ್ ಬರುವಂಥ ಒಂದು ಟ್ವಿಸ್ಟ್, ಅದು ಯಾರು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ. ಆ, ತಾಯಿನೇ ಕೂಡ ಅಷ್ಟು ಸಿಂಪಲ್ ಆಗಿ ಇನ್ನೋಸೆಂಟ್ ಆಗಿರುವಂಥ ಒಂದು ತಾಯಿನೂ ಕೂಡ ಇಂಥ ಒಂದು ಆ, ಕೆಲಸಕ್ಕೆ ಆ, ಒಂದು ಕೈ ಹಾಕಕ್ಕೆ ಸಾಧ್ಯನಾ ಅಂತ ಒಂದು ಕ್ವಶನ್ ಮಾರ್ಕ್. ಅದು ಯಾಕೆ ಅನ್ನೋದನ್ನ ನಮಗೆ ಕ್ಲೈಮ್ಯಾಕ್ಸ್ ಅಲ್ಲಿ ರಿವೀಲ್ ಮಾಡೋದು. ಯೂಶಲಿ ಎಲ್ಲರೂ ಹೇಳ್ತೀವಿ ನಮ್ಗೇನೋ ರಕ್ತದಾನ ಮಹಾದಾನ ಶ್ರೇಷ್ಠ ದಾನ. ಹೌದು, ನಾವು ಕೂಡ ಅಷ್ಟೇ ರಕ್ತದಾನ ಮಾಡಿದೊಂದಷ್ಟು ಜನಕ್ಕೆ ನಾವು ಲೈಫ್ನ ಸೇವ್ ಮಾಡಬೇಕು ಅಂತ ಒಂದು ಇಂಟೆನ್ಷನ್ಸ್ ಇಂದ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆದ್ರೆ ಆ ಒಂದು ರಕ್ತದಾನದಿಂದ ಇಷ್ಟೆಲ್ಲ ಒಂದು ಮಾಫಿಯಾ ಇದೆ ಅನ್ನೋದು it is a first ever message ಅಂತ ಹೇಳ್ಬೋದು. I think ನಾನು ಘಂಟಾಘೋಷವಾಗಿ ಹೇಳಿದ್ರು ತಪ್ಪಾಗಲ್ಲ, ಇಡೀ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಈ ತರ ಒಂದು ರಕ್ತದಾನದಲ್ಲಿ ಮಾಫಿಯಾ ಬಗ್ಗೆ ಇಟ್ಕೊಂಡು ಮಾಡಿರುವಂತ ಏಕೈಕ ಸಿನಿಮಾ ಅದು ಫೈವ್ ಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇಂಥ ಸಿನಿಮಾಗಳು ಅತಿ ಹೆಚ್ಚು ಜನರಿಗೆ ಮುಟ್ಟಬೇಕು. ಒಂದು ಯಾಕೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾ ಅನ್ನೋದಲ್ಲದೆ ಒಂದು ಸೋಷಿಯಲ್ ಕಾಸ್, because ದಿನನಿತ್ಯ ನಮಗೆ ಬೇಕಾಗಿರೋದು ಇವಾಗ ಎಷ್ಟೊಂದು ಜನಕ್ಕೆ ಬ್ಲಡ್ ಕ್ಯಾನ್ಸರ್ಸ್ ಇರುತ್ತೆ ಆ್ಯಂಡ್ ಆಕ್ಸಿಡೆಂಟ್ ಆದಾಗ ನಮಗೆ ಬ್ಲಡ್ಗಳು ಸಿಗಲ್ಲ, ಬ್ಲಡ್ಗೆ ಪರದಾಡುವಂಥ ಸಿಚುಯೇಷನ್ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿದೆ. ಅದೆಲ್ಲಾನು ಹೋಗಬೇಕು ಅಂತ ಹೇಳಿದ್ರೆ ಇನ್ನೊಂದು ತುಂಬ ಸೆನ್ಸಿಬಲ್ ಆಗಿರುವಂಥ ಮ್ಯಾಟರ್ ಹೇಳಿದ್ರು, ಬ್ಲಡ್ ಟ್ರ್ಯಾಕಿಂಗ್ ಇರಬೇಕು. ಹೌದು, ನಮ್ಮಲ್ಲಿ ನಾವು ಬ್ಲಡ್ ಕೊಟ್ಟಾಗ ಅದು ಯಾರಿಗೆ ಯೂಸ್ ಆಗ್ತಾ ಇದೆ ಅದು ನಮ್ಗೆ ಯಾವತ್ತೂ ಗೊತ್ತಿಲ್ಲ. ಎಷ್ಟೊಂದು ಜನ ನಾನು ಐವತ್ತು ಸಲ ಬ್ಲಡ್ ಕೊಟ್ಟೆ, ಒಂದು ಹತ್ತು ಸಲ ಬ್ಲಡ್ ಕೊಟ್ಟೆ, ನಾನು ಇವತ್ತು ಬ್ಲಡ್ ಕೊಟ್ಟೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಕೊಟ್ಟಿರೋ ಬ್ಲಡ್ ಎಲ್ಲಿ ಯೂಸ್ ಆಗ್ತದೆ, ಯಾವ ಒಂದು ಡೊನೇಷನ್ ಕ್ಯಾಂಪ್ಗೆ ಅಥವಾ ಯಾವ ಬ್ಲಡ್ ಬ್ಯಾಂಕಲ್ಲಿದೆ, ಆ ಬ್ಲಡ್ ನಮಗೆ ಬೇಕಾದಾಗ ನಮ್ಮ.
ಎಲ್ಲ ಬಂದು ನೋಡಿದ್ದಾರೆ.
ಮೊದಲನೇದಾಗಿ ಆ, ನನ್ನ ಕರ್ನಾಟಕದ ಅಭಿಮಾನಿ ದೇವರುಗಳಿಗೆ, ಕಲಾ ಅಭಿಮಾನಿಗಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಪ್ರತಿಯೊಬ್ಬರು ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ನಾನೊಬ್ಬನೇ ಅಂತಲ್ಲ, ನನ್ನ ಇಡೀ ತಂಡವನ್ನು, ನನ್ನ ಇಡೀ ಚಿತ್ರವನ್ನು ಪ್ರತಿಯೊಬ್ಬರು ನೋಡಿ ಇಷ್ಟಪಟ್ಟಿದ್ದಾರೆ. ಇವತ್ತು ನೋಡಿದಂಥ ಭಾಳಷ್ಟು ಮಂದಿ ಫ್ಯಾಮಿಲಿ ಸಮೇತ ಬಂದು ಸಿನಿಮಾವನ್ನು ನೋಡಿ, ನಾನು ಸಿನಿಮಾ ನೋಡ್ಬೇಕಾದ್ರೆ ನಾನು ಅವರನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಪ್ರತಿಯೊಬ್ಬರೂ ಸ್ಕ್ರೀನಿಂದ ಒಂದು ನಿಮಿಷ ಆಚೆ ಈಚೆ ತಿರುಗಾಡಲಿಲ್ಲ. ಫೋನ್ ಬಂದರೂ ಸೈಲೆಂಟ್ಗೆ ಹಾಕೊಂಡು ಸೈಡ್ಗೆ ಹೋಗ್ತಾರೆ. ಸೊ ಎಲ್ಲೋ ಒಂದು ಕಡೆ ನಮಗೆ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಇವತ್ತು ಒಂದು ಹಂತಕ್ಕೆ ಗೆದ್ದಿದ್ದೀವಿ ಅಂತ ಹೇಳ್ಬೋದು. ಸೊ ಇನ್ನು ಮುಂದೆ ಆ, ಜನರ ಪ್ರೋತ್ಸಾಹ ಅತಿ ಹೆಚ್ಚು ಆ, ಅವಶ್ಯಕ. ಯಾಕೆಂದರೆ ಇವತ್ತು ಸಿನಿಮಾ ತುಂಬ ಕಡೆ ಎಲ್ಲ ಕಡೆ ಆ, ಒಳ್ಳೊಳ್ಳೆ ರಿಪೋರ್ಟ್ಸ್ನ ತೊಗೊಂಡಿದೆ. ಬಟ್ ಇನ್ನೂ ಕೆಲವು ಜನಕ್ಕೆ ಆ, ಸ್ವಲ್ಪ ಗೊತ್ತಾಗಲಿಲ್ಲ ಅಂತ ಕಾಣಿಸುತ್ತೆ. ಸೊ ಈ ನಿಮ್ಮ ವಾಹಿನಿಗಳ ಮೂಲಕ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಿನಿಮಾವನ್ನು ಬಂದು ನೋಡಿ, ವೀಕ್ಷಿಸಿ. ಆ, ಬೇರೆಯವರು ಹೇಗೆ ಎಂಜಾಯ್ ಮಾಡಿದ್ದಾರೆ ಹಾಗೆ ನೀವು ಸಿನಿಮಾವನ್ನು ಎಂಜಾಯ್ ಮಾಡಿ.
ಸರ್, ಈಗ ದರ್ಶನ್ ಸರ್ ನಿಮ್ಮ ಆಪ್ತರು, ಯಾವಾಗ ಸಿನಿಮಾ ನೋಡ್ತಾರೆ, ಸಿನಿಮಾದ ಬಗ್ಗೆ ಏನ್ ಹೇಳಿದ್ದಾರೆ?
ದರ್ಶನ್ ನಾನು ಆ್ಯಕ್ಚುಲಿ ಅವನು ಸೊ ತೋರಿಸ್ಬೇಕು ಅಂತಲೇ ಇದ್ದೆ, ಬಟ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವನ ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಅವನ ಹುಟ್ಟುಹಬ್ಬ ಮುಗೀತು. ಸೊ ಹುಟ್ಟುಹಬ್ಬ.